ನಮ್ಮ ಬೇಡಿಕೆಗಳಿಗಾಗಿ ನೇರ ಮಾತುಕತೆ ನಡೆಸಲೇಬೇಕು. ನಮ್ಮ ಬೇಡಿಕೆಗಳಿಗಾಗಿ ನೇರ ಮಾತುಕತೆ ನಡೆಸಲೇಬೇಕು. ಆರೋಗ್ಯ ಸುಧಾರಣೆ ಆಗಲೇಬೇಕು. ಆರೋಗ್ಯ ವಿಮೆ ಸುಧಾರಣೆ ಆಗಲೇಬೇಕು. ಅಖಿಲ ಭಾರತ ಬ್ಯಾಂಕ್ ನಿವೃತ್ತರ ಒಕ್ಕೂಟಕ್ಕೆ, ಬಿಜಾಪುರ ಜಿಲ್ಲಾ ಬ್ಯಾಂಕ್ ನಿವೃತ್ತರ ಒಕ್ಕೂಟಕ್ಕೆ, ಬಿಜಾಪುರ ಜಿಲ್ಲಾ ಬ್ಯಾಂಕ್ ನಿವೃತ್ತರ ಒಕ್ಕೂಟಕ್ಕೆ, ಅಖಿಲ ಭಾರತ ಬ್ಯಾಂಕ್ ನಿವೃತ್ತರ ಒಕ್ಕೂಟಕ್ಕೆ. UFPRO ಜಿಂದಾಬಾದ್, UFPRO ಜಿಂದಾಬಾದ್.
ನಮಸ್ಕಾರ, ನಾನು ಅಶೋಕ್ ಉಪಾಧ್ಯಾಯ, ಅಖಿಲ ಭಾರತ ಬ್ಯಾಂಕ್ ನಿವೃತ್ತರ ಒಕ್ಕೂಟದ ಬಿಜಾಪುರ ಜಿಲ್ಲಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ನಮ್ಮ ಬೇಡಿಕೆಗಳು ಮುಖ್ಯವಾಗಿ ನಮ್ಮ ಪಿಂಚಣಿ ಪರಿಷ್ಕರಣೆ ಆಗಬೇಕು. 30 ವರ್ಷ ಆಯಿತು, ಅದ್ರ ಬಗ್ಗೆ ಯಾವುದೇ ರೀತಿಯಿಂದ ಸ್ಪಂದನೆ ನಮಗೆ ಸರ್ಕಾರದಿಂದಾಗಲಿ IBAಯಿಂದಾಗಲಿ ಸಿಕ್ಕೇ ಇಲ್ಲ. ನಾವು ಶಾಂತ ರೀತಿಯಿಂದ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇವೆ. 200ಕ್ಕೂ ಹೆಚ್ಚು MPಗಳಿಗೆ ಭೇಟಿಯಾಗಿ ಮನವಿಗಳನ್ನು ಸಲ್ಲಿಸಿದ್ದೇವೆ. ಎಷ್ಟೋ ಕೇಂದ್ರ ಸರ್ಕಾರದ ಮಂತ್ರಿಗಳಿಗೆ ನಾವು ಮನವಿಗಳನ್ನು ಸಲ್ಲಿಸಿದ್ದೇವೆ. IBA ಚೇರ್ಮನ್ಗೆ ಮನವಿಯನ್ನು ಕೊಟ್ಟಿದ್ದೇವೆ. ಬ್ಯಾಂಕ್ ಚೇರ್ಮನ್ಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಸ್ಟೇಟ್ ಗೌರ್ಮೆಂಟ್ ಗವರ್ನರ್ಸ್ಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಇಷ್ಟೆಲ್ಲ ಶಾಂತ ರೀತಿಯಿಂದ ನಾವು ಹೋಗಿ ಹೋಗಿ ಮನವಿ ಸಲ್ಲಿಸಿದರೂ ಯಾವುದೇ ರೀತಿಯಿಂದ ಸ್ಪಂದನೆ ಸಿಗದೇ ಇರೋದಕ್ಕೆ ಇವತ್ತಿನ ದಿವಸ ನಾವು ಬೀದಿಗಿಳಿದು ಹೋರಾಟಕ್ಕೆ ಬಂದಿದ್ದೇವೆ. ಇದು ಅಖಿಲ ಭಾರತ ಮಟ್ಟದಲ್ಲಿ ವಿಜಾಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಸೆಕೆಂಡ್ ಲೈನ್ ಡಿಸ್ಟ್ರಿಕ್ಟ್ಸ್ ಅಂತ ಹೇಳಿದೆ, ಅಂಥದ್ರಲ್ಲಿ ಇದು ಬಿಜಾಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಜಾಪುರದಲ್ಲಿ ಇರುವಂಥ ಎಲ್ಲ ಬ್ಯಾಂಕ್ ನೌಕರರ ಒಕ್ಕೂಟದ ಸದಸ್ಯರು ಹಾಗೆ ಅಕ್ಕಪಕ್ಕದಲ್ಲಿರುವಂಥ ಬಾಗಲಕೋಟೆ ಮತ್ತು ಗುಲ್ಬರ್ಗಾದಿಂದಲೂ ನಮ್ಮ ಸ್ನೇಹಿತರು ಇಲ್ಲಿಗೆ ಬಂದಿದ್ದಾರೆ. ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ 7 ಬೇಡಿಕೆಗಳಿದ್ದಾವೆ. ಪಿಂಚಣಿ ಪರಿಷ್ಕರಣೆ, ಸ್ಪೆಷಲ್ ಅಲೌನ್ಸನ್ನು ನಮ್ಮ ಪಿಂಚಣಿಗೆ ಪರಿಷ್ಕರಣೆ ಮಾಡಬೇಕು. ಆಮೇಲೆ ಆರೋಗ್ಯ ವಿಮೆ ಮೇಲೆ GSTನ ತೆಗೆದುಹಾಕಬೇಕು. ಆರೋಗ್ಯ ವಿಮೆ ಕಂತನ್ನು ಬ್ಯಾಂಕಿನೊಳಗೆ ತುಂಬಬೇಕು. ಹಾಗೆ ಅದೇ ರೀತಿ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ನವರಿಗೂ ಎಕ್ಸ್ ಗ್ರೇಷಿಯಾನ ಕೊಡಬೇಕಂತೇಳಿ ಅನೇಕ ಡಿಮಾಂಡ್ಗಳನ್ನ ಇಟ್ಕೊಂಡು ನಾವು ಇವತ್ತು ಹೋರಾಟಕ್ಕೆ ಇಳಿದಿದ್ದೇವೆ. ನಮ್ಮ ಹೋರಾಟ ಯಶಸ್ವಿಯಾಗಿದೆ. ಇವತ್ತಿನ ದಿನ 300ಕ್ಕೂ ಹೆಚ್ಚು ಬ್ಯಾಂಕ್ ನಿವೃತ್ತರು, 60 ವರ್ಷದಿಂದ 80 ವರ್ಷದವರು ಇಲ್ಲಿ ಸೇರಿದ್ದೇವೆ. ನಮ್ಮ ಹೋರಾಟ ಯಶಸ್ವಿಯಾಗಿದೆ. ಎಲ್ಲರಿಗೂ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್ ಎಷ್ಟಿದ್ದಾವೆ, ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಸ್ ಎಷ್ಟಿದ್ದಾವೆ, ಎಲ್ಲರೂ ಇದ್ದಾವೆ. ಸಾಧಾರಣ ಗ್ರಾಮೀಣ ಬ್ಯಾಂಕ್.
ಅದು ಬಿಜಾಪುರ ಜಿಲ್ಲೆ ಅಷ್ಟೇನಾ, ಗುಲ್ಬರ್ಗ ಸೇರಿ?
ಇದು ಅಖಿಲ ಭಾರತ ಮಟ್ಟದಲ್ಲಿ ಎಲ್ಲ ಕಡೆ ಹೋರಾಟ ನಡೀತಾ ಇದೆ.
ಇಲ್ಲ, ಇಲ್ಲಿ
ನಾವಿಲ್ಲಿ ಬಿಜಾಪುರದಲ್ಲಿ ಇರುವಂಥ ಎಲ್ಲ ಬ್ಯಾಂಕಿಗಳು Including Grameena bank, private sector bank, public sector bank.
ಎಷ್ಟು ವರ್ಷ ಆಯ್ತು ಸರ್ ಅದು ಇನ್ಕ್ರೀಸ್ ಆಗ್ಲಾರ್ದೆ?
30 ವರ್ಷ ಆಯ್ತು.
30 ವರ್ಷದಿಂದ ತಾವು ಏನು ಹೋರಾಟ ಮಾಡಿಲ್ಲ ಹಿಂದ್ಗಡೆ?
ಹಾ, ಹೋರಾಟ ಮಾಡ್ತಾನೆ ಇದ್ದೇವೆ, ಮನವಿಗಳನ್ನ ಸಲ್ಲಿಸ್ತಾನೆ ಇದ್ದೇವೆ. ಆದರೆ ಆ ಮನವಿಗೆ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ. ಕೋರ್ಟಿಗೆ ಹಾಕಿದರೂ ಕೋರ್ಟ್ನಲ್ಲಿ ಬರೀ ಡೇಟ್ ಕೊಡ್ತಾ ಇದ್ದಾರೆ ಹೊರತು ಯಾವುದೇ ನಿರ್ಧಾರ ಆಗ್ತಾ ಇಲ್ಲ ಅಂತೇಳಿ ಇವತ್ತಿನ ದಿವಸ ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೀವಿ.
ಹಿಂದೆ
ನಮ್ಮ ಬೇಡಿಕೆಗಳು ಈಡೇರೋ ತನಕ ಇದು ಹೋರಾಟ ಹಾಗೆ ನಿರಂತರವಾಗಿ ಸಾಗ್ತಾನೆ ಇರ್ತದೆ.
ಹಾಂ, ಎಲ್ಲ ಎಂಪಿಗಳಿಗೂ?
ಎಲ್ಲ 250ಕ್ಕೂ ಹೆಚ್ಚು ಎಂಪಿಗಳಿಗೂ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ.
ಮಿನಿಸ್ಟ್ರು, ಕೇಂದ್ರ ಸರ್ಕಾರದ ಎಲ್ಲ ಮಂತ್ರಿಗಳಿಗೆ?
ಕೇಂದ್ರ ಸರ್ಕಾರದ ಮಂತ್ರಿಗಳು, ಎಲ್ಲ ಮಂತ್ರಿಗಳಿಗೂ ನಾವು ಮನವಿ ಸಲ್ಲಿಸಿದ್ದೇವೆ.
ಸರಿ ಕಡೆ ನೋಡ್ರಿ.